ನೀ ನೀ ನಿ ಸ ಸ ರಿ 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 ಸ ನಿ ಸ ನೀ ನೀ ನಿ ಸ ಸ ಸ ರಿ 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 ಸ ನಿ ಸ ನೀ ಪ ರಿ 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 ಮ ಗ ರಿ ಸ ನಿ ಸ ಸ ಸ ನಿ ನಿ ಪ ಪ ಮ ಮ ರಿ ರಿ ಸ.
ಮಾರ್ಚ್ 1ರಿಂದ 7ರವರೆಗೆ ಇಲ್ಲಿ ಕಳಿಯಾಟ ಮಹೋತ್ಸವ ನಡೀಲಿಕ್ಕಿದೆ. ಸುಮಾರು 20 ವರ್ಷಗಳ ಒಂದು ನಂತರ ನಡೆಯುವಂಥ ಈ ಕಳಿಯಾಟ ಮಹೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ನಾಡಿನ ಒಂದು ಉತ್ಸವವನ್ನಾಗಿ ಬದಲಾಯಿಸಬೇಕು ಎಂಬ ದೃಷ್ಟಿಯಿಂದ ಭರದ ಸಿದ್ಧತೆಗಳು ಈಗ ನಡೀತಾ ಇದೆ. ಇವತ್ತು ಅದರ ಪ್ರಯುಕ್ತ ಇವತ್ತು ಮಹಾಶ್ರಮದಾನ ನಡೀತಿದೆ. ಸಮಾಜ ಬಾಂಧವರಾದ ಎಲ್ಲರೂ ಕೂಡ ಬಂದು ತಮ್ಮ ಕೈಲಾಗುವಂಥ ಸೇವೆಯನ್ನು ಮಾಡ್ತಾ ಇಲ್ಲಿಯ ವ್ಯವಸ್ಥೆಯನ್ನು ಸುಗಮಗೊಳಿಸಲಿಕ್ಕೆ ಬೇಕಾಗಿರುವಂಥ ಇದರಲ್ಲಿ ತಮ್ಮನ್ನು ಜೋಡಿಸಿಕೊಂಡಿದ್ದಾರೆ. ಈಗಾಗಲೇ 1000 2000ಕ್ಕೂ ಮಿಕ್ಕಿದ ಸಮಾಜ ಬಾಂಧವರು ಇಲ್ಲಿ ತಮ್ಮ ತಮ್ಮ ಸೇವೆಯನ್ನು ಮಾಡ್ತಾ ಈ ಮಹೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ನಡೆಸುವಲ್ಲಿ ಭಾಗಿಗಳಾಗ್ತಾ ಇದ್ದಾರೆ.
ಈ ಪೆರ್ನೆ ಕ್ಷೇತ್ರದ ಕಲಿಯಾಟ ಮಹೋತ್ಸವ ಒಂದು ವಿಶೇಷವಾದ ಒಂದು ಕಲಿಯಾಟ. ಚಂದ್ರಗಿರಿಯಿಂದ ನಂತರ ನೋಡಿದರೆ ಒಂದೇ ಒಂದು ಮುಚ್ಚಿಲೋಟು ಭಗವತಿ ಪೆರ್ನೆ ಕ್ಷೇತ್ರ. ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ಬೋದಾ?
ಚಂದ್ರಗಿರಿಯ ಉತ್ತರ ಭಾಗಕ್ಕೆ ಅಂದರೆ ಕಾಸರಗೋಡು, ಮಂಗಳೂರು, ಸುಳ್ಯ, ದಕ್ಷಿಣ ಕನ್ನಡ ಹೀಗೆ ಬರುವಂಥ ಈ ಸ್ಥಳದಲ್ಲಿ ಅದು ಒಂದೇ ಒಂದು ಕ್ಷೇತ್ರ, ವಾಣಿಯ ಸಮುದಾಯಕ್ಕೆ, ವಾಣಿಯ ಗಾಣಿಗ ಸಮುದಾಯಕ್ಕೆ ಇರುವಂಥ ಒಂದೇ ಒಂದು ಕ್ಷೇತ್ರ ಅಂತೇಳಿದರೆ ಪೆರ್ನೆ ಶ್ರೀ ಮುಚ್ಚಿಲೋಟು ಭಗವತಿ ಕ್ಷೇತ್ರ. ಹಿಂದಿನ ಕಾಲದಲ್ಲಿ ನಾವು ಕರಿಕೊಡಿಯಿಂದ ಆರಾಧಿಸಿಕೊಂಡು ಬರ್ತಾ ಇದ್ದೆವು. ಅಲ್ಲಿಂದ ಕಾಲಾಂತರವಾಗಿ ಕೆಲವು ಕಾರಣಗಳಿಂದಾಗಿ ಈ ಕಡೆಗೆ ಬಂದು ಇಲ್ಲಿ ದೇವಿ ನೆಲೆ ನಿಂತದ್ದು ಐತಿಹ್ಯ. ಆನಂತರ ಇಲ್ಲಿನ ಈ ಪೆರ್ಣೆ ಕ್ಷೇತ್ರದಲ್ಲಿ ಈ ಒಳಪಟ್ಟಂಥ ವಾಣಿಯ ಗಾಣಿಗ ಸಮಾಜದವರಿಗೆ ಒಂದು ಪ್ರತ್ಯೇಕವಾದಂಥ ಆಚಾರ ವಿಚಾರಗಳನ್ನು ಇಟ್ಟುಕೊಂಡು ಅವರು ಅವರ ಜೀವನ ಶೈಲಿ ಇರುವಂಥದ್ದು. ಅದು ನಮ್ಮ ಮದುವೆ ವಿಚಾರ ಇರ್ಬೋದು, ನಮ್ಮ ಮನೆಗಳಲ್ಲಿ ನಡೆಯುವ ಕಾರ್ಯಕ್ರಮದ ವಿಚಾರ ಇರ್ಬೋದು, ಅಥವಾ ನಮ್ಮ ಕ್ಷೇತ್ರಗಳಲ್ಲಿ ನಡೆಯುವಂಥ ಧಾರ್ಮಿಕ ವಿಚಾರಗಳಿರ್ಬೋದು, ಇದೆಲ್ಲವೂ ಕೂಡ ಪ್ರತ್ಯೇಕವಾದಂಥ ಸಮಾಜಕ್ಕೆ ಒಂದು ಮಾದರಿಯನ್ನು ನೀಡುವಂಥ ಒಂದು ಆಚಾರ ವಿಚಾರ ರೀತಿಯಲ್ಲಿ ನಡೆಯುವಂಥ ಒಂದು ಕ್ಷೇತ್ರ ಇದು.
എല്ലാം ഹൃദയത്തിൽ ആരാധന ദേവി ആരാധന നിനക്കാരാധന. നീയൊരഴകു കനി ശ്രീകുലത്തിൽ മകുടമണി, നീയൊരഴകു കനി ശ്രീകുലത്തിൽ മകുടമണി. എല്ലാം ഹൃദയത്തിൽ ആരാധന ദേവി ആരാധന നിനക്കാരാധന.
ಕಲಿಯಾಟ ಸಂದರ್ಭದಲ್ಲಿ ಈಗ ಒಂದು ಮಹಾಶ್ರಮದಾನ ಇವತ್ತು ಕಾರ್ಯಕ್ರಮ ನಡೀತಿದೆ, ಇದರ ಬಗ್ಗೆ ಸ್ವಲ್ಪ ಮಾತಾಡ್ಬೋದಾ?
ಕಳಿಯಾಟದ ಇವತ್ತಿನ ಶ್ರಮದಾನದಲ್ಲಿ ನಮ್ಮ ಸುಮಾರು ಕೆಲಸ ಕಾರ್ಯಗಳು ಬಾಕಿ ಇತ್ತು. ಯಾಕೆಂದರೆ ಕ್ಲೀನಿಂಗ್ ಪ್ರಧಾನವಾಗಿ ಚಪ್ಪರದ ಅಡಿಯಲ್ಲಿ ನಮ್ಮ ದೊಡ್ಡ ಚಪ್ಪರ, ಊಟದ ಚಪ್ಪರ, ಅದರ ಪೂರ್ತಿ ಕ್ಲೀನಿಂಗ್ ಈ ಮಹಾಶ್ರಮದಾನದಲ್ಲಿ ಇವತ್ತು ನಡೀತಾ ಇದೆ.
20 ವರ್ಷ ನಡೆಯುವಾಗ ನಮಗೆ ನಾನು ಮೊದಲನೇ ಕಳಿಯಾಟದಲ್ಲಿ ಇಷ್ಟು ಭಾಗಿಯಾಗಿ ಇರಲಿಲ್ಲ, ಆದರೆ ನಮಗೆ ಸ್ವಲ್ಪ ಗೊತ್ತು. ಆದರೆ ಈ 20 ವರ್ಷದ ಕಳಿಯಾಟದಲ್ಲಿ ಅಂತ ಹೇಳಿದ್ರೆ ನಮ್ಮ ಪಬ್ಲಿಕ್ಸಿನ ಸಾರ್ವಜನಿಕರು ಬಹಳ ಆಕಾಂಕ್ಷೆಯಿಂದ, ನಮಗಿಂತಲೂ ಹೆಚ್ಚಿನ ಆಕಾಂಕ್ಷೆಯಲ್ಲಿ ಇರುವುದು ನಮ್ಮ ನಮ್ಮ ಸಮುದಾಯದಲ್ಲದೆ ಇತರ ಸಮುದಾಯದವರು. ಅವರಿಗೆ ಬಹಳ ಆಸಕ್ತಿ ಇದೆ. ಈ ಒಂದು ಕಳಿಯಾಟ ದಿನವನ್ನು ಅವರು ಕಾತುರದಿಂದ ನೋಡ್ತಾ ಇದ್ದಾರೆ. ಕಳಿಯಾಟಿಗೆ ಅನಿಸಿಕೆ ಅಂದರೆ ಈ 2024ರ ಕಳಿಯಾಟ ಬಹಳ ವಿಜೃಂಭಣೆಯಿಂದ ಜರುಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಯಾಕೆಂದರೆ ನಮ್ಮ ಎಲ್ಲ ಸಮಾಜ ಬಾಂಧವರು ಪೂರ್ತಿಯಾಗಿ ತಮ್ಮನ್ನು ಇದರಲ್ಲಿ ತೊಡಗಿಸಿಕೊಂಡು, ತನು ಮನ ಧನಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಈ ಕಾರ್ಯದಲ್ಲಿ ಭಾಗಿಯಾಗಿರುವುದರಿಂದ ಎಲ್ಲ ಕಾರ್ಯಗಳು ಬಹಳ ವಿಜೃಂಭಣೆ ಜರುಗುತ್ತದೆ ಎಂಬ ಸಂದೇಶ ಸಂಶಯ ಇದರಲ್ಲಿ ಯಾವುದೇ ಇಲ್ಲ.
ಅನಂತಪುರಾಧೀಶ ಪದುಮನಾಭಂಡೆ.
ಪೆರ್ನೆ ಕ್ಷೇತ್ರದಲ್ಲಿ ಒಂದು ಅನ್ನದಾನ ಸೇವೆ ಅಂದರೆ ಅದಂತೂ ಅತ್ಯಂತ ರುಚಿಕರ ಮತ್ತು ಅತ್ಯಂತ ಶುಚಿಕರವಾಗಿರುತ್ತೆ.
ಇದು ಈಡಾನಲಿಂಗ 18 അടുപ്പിൻ 18 അടുപ്പിടുന്നു. 18 അടുപ്പിൽ ಎಲ್ಲ ഞങ്ങൾ ഈർത്തെ നടവ് പോലെ നെലിങ്ക ഈ അക്ഷയ പാത്രം നെല്ലിങ്ക ആടുന്ന് വെക്കാനുണ്ട്. ആ അക്ഷയ പാത്രത്തിൽ അച്ഛന്മാർ ദർശനമായിട്ട് വന്നിട്ട് ആ അച്ഛന്മാർ അക്ഷയ പാത്രത്തിൽ ഒരു പ്രസാദം ഇടും. പ്രസാദം ഇട്ടിട്ട് പിന്നെ ഞങ്ങൾ അക്ഷയ പാത്രത്തിൽ വെളിയിൽ നിന്ന് തിരി ഇത് കത്തിച്ച് കൊണ്ടിട്ട് ഈ അക്ഷയ പാത്രത്തിൽ തീ കൊടുത്തു. ആടുന്ന അക്ഷയ പാത്രത്തിന് ആ അടുപ്പിന് തീ കൊടുത്തിട്ട് ഈ എല്ലാ അടുപ്പിൽ ഞങ്ങൾ തീ വെക്കും. തീ കൊടുത്തിട്ട് അടിക്കാൻ തുടങ്ങും.
ಓಕೆ, ಈಡ ഇപ്പോൾ ഇത്ര ഇത്ര വലിയ ഹാൾ റെഡി ആക്കിയിട്ടുണ്ട്. ഇപ്പോൾ ഒരു സാധാരണ ಇಲ್ಲಿ എത്ര ആൾക്കാർ പിടിക്കും?
ഇതിൽ ഒരു 3000 ആള് ഇനി മുകളിൽ വയ്ക്കാൻ പറ്റും. ഇപ്പോൾ പിന്നെ ആ സൈഡ് ഒരു 1000, ടോട്ടൽ 4000 ആളെ വയ്ക്കുന്ന.
ഒരു പ്രാവശ്യം ഇരിക്കുമ്പോൾ 4000 ആൾക്കാർ ഇരിക്കും അല്ലേ? ഓക്കെ. അപ്പോൾ ഇതിൽ ഇത്ര വലിയ ഒരു അവസ്ഥ ആക്കാൻ ശുചിത്വം പറയുന്നത് ഭാരി ഒരു ഇമ്പോർട്ടൻ്റ്. ഇതിന്റെ ಬಗ್ಗೆ ഒരു എന്തെങ്കിലും വലിയ രീതിയിൽ കമ്മിറ്റി അല്ലെ എന്തെങ്കിലും അവസ്ഥകൾ നിങ്ങൾ ആക്കിയിട്ടുണ്ടോ?
അത് ശുചിത്വത്തിനെ പറ്റി ഒരു കമ്മിറ്റി എല്ലാം ആക്കിന്. അത് ആ ഒരു മേൽനോട്ടം ഓർക്കാന്ന്. ഫുഡിന്റെ ഒരു കമ്മിറ്റി ആക്കിയിട്ടുണ്ട്. ഫുഡിന്റെ കംപ്ലീറ്റ് ഒരു മേൽനോട്ടം ഞങ്ങളാണ്.
ഓക്കെ. അപ്പോൾ ഇപ്പോൾ ഇതെല്ലാം ഇപ്പോൾ ഇത്ര വലിയൊരു അവസ്ഥ ആക്കുമ്പോൾ എല്ലാ വിചാരത്തിലും നിങ്ങൾക്ക് ഒരു കളിയാട്ട മഹോത്സവത്തിൽ ദേവിനെ ഒരു കാണുന്ന ഒരു സന്ദർഭത്തിൽ നിങ്ങളുണ്ട്. അപ്പോൾ നിങ്ങൾ എന്ത് ഇനി സംസാരിക്കാൻ ഇഷ്ടപ്പെടുന്നു?
നല്ല ദേവിന്റെ കളിയാട്ടത്തിന്റെ നല്ല പരിപാടിയല്ലേ ഇത്. അത് ഇപ്പോൾ നൽക 10 20 കൊല്ലമായി ഇപ്പോൾ കയ്യാതെ. അപ്പോൾ മിന്നായിങ്ക 80-ന്റെ കളിയാട്ടം കഴിഞ്ഞ്, 95-ന്റെ കളിയാട്ടം കഴിഞ്ഞ്, 2000-ലൊരു കളിയാട്ടം കഴിഞ്ഞ്, 2004-ലൊരു കളിയാട്ടം കഴിഞ്ഞ്, അതിന് പിന്നെ ബ്രഹ്മകലശം വന്നോട് കുറച്ച് കളിയാട്ടം ലേറ്റായതാണ്. ആ ബ്രഹ്മകലശം കഴിഞ്ഞിട്ട് നമുക്ക് കൊറോണ വന്ന്, ആ കൊറോണ വന്നോട് ഞങ്ങൾക്ക് കളിയാട്ടം കുറച്ച് ലേറ്റായിട്ട് പോയി. അതുകൊണ്ട് ഇപ്പോൾ 2000 ഈ സമയത്ത് അമ്മ ഞങ്ങൾക്ക് തോന്നി കളിയാട്ടാക്കണം തോന്നി, അങ്ങനെ കളിയാട്ടാക്കുന്ന ഏർപ്പാട്.
ಓಕೆ. ಪೆರ್ನೆ ಕ್ಷೇತ್ರ ಶ್ರೀ ಮುಚ್ಚಿಲೋಡು ಭಗವತಿ ഒരു അനുഭവ പറയുമോ?
പെർണ ക്ഷേത്രത്തിന് നല്ല പെർണ ക്ഷേത്രത്തിന്റെ അനുഭവം എന്നല്ലെങ്കിൽ ഈടുക്കുന്നില്ലെങ്കിൽ ಅಮ್ಮಂಡೆತ್ತು നല്ല ആൾക്കാർ ഭക്തി കൊണ്ട് വന്നിട്ടുണ്ടെങ്കിൽ അമ്മൻ്റെ അനുഗ്രഹം എപ്പോഴും ഉണ്ടാവും.
ಓಕೆ.
അത് എപ്പോഴും ഉണ്ടാവും. അല്ലെങ്കിൽ അതേ നിലയ്ക്ക് ഞങ്ങളെ സമുദായത്തിൽ തന്നെ, ഞങ്ങളെ സമുദായത്തിൽ മുച്ചിലോട് ഭഗവതി ഞങ്ങളെ സമുദായത്തിൽ കുലദേവിയായിട്ട് നിൽക്കുന്നത്. അത് ഞങ്ങൾക്ക് തന്നെ, അത് ഞങ്ങളെ സമുദായത്തിൽ. അപ്പോൾ ഞങ്ങൾ അതിനെ ആരാധിച്ചു. ഞങ്ങൾക്കിപ്പോൾ ഈ ചന്ദ്രിക പയ്യൻ ഇപ്പറും വന്നെങ്കിൽ ഞങ്ങളെ സമുദായത്തിക്ക് എല്ലാം ഈ മാംഗ്ലൂർ ഉണ്ടാവും, പുത്തൂറുണ്ടാവും, സുള്ളിയ ഉണ്ടാവും, എല്ലാ ഭാഗക്കാർക്ക് ഞങ്ങളെ സമുദായത്തിൻ്റെ ആൾക്ക് വീടന്നെ.
ಓಕೆ, ഇപ്പോൾ ഇനിയൊരു പ്രശ്നം തന്നെ, ഇപ്പോൾ എത്ര, ഇപ്പോൾ നാളെ ഇപ്പോൾ മൂന്ന് പ്രാവശ്യം ഫുഡ് വ്യവസ്ഥ ഉണ്ട്, അല്ല രണ്ട് പ്രാവശ്യം? എത്ര നേരം ഫുഡ് പ്രാവശ്യം ഉണ്ട്?
രണ്ടേ പ്രാവശ്യം.
രണ്ട് പ്രാവശ്യം.
ഉച്ചക്കും രാത്രി.
രാത്രി, ഓക്കെ.
അപ്പോൾ ഉച്ചക്ക് ഞങ്ങൾ 11:30-ക്ക് സ്റ്റാർട്ട് ആയെങ്കിൽ 4 മണിയോളം ചോറ് കൊടുക്കും. രാത്രി 7 മണിക്ക് സ്റ്റാർട്ട് ആയെങ്കിൽ അത് രാത്രി ആളുണ്ടത്ത ആൾ കൊടുത്ത് തീർക്കും.
ಓಕೆ, ಕಾಲ್ತದ ನೇರ ಅಂದಂಗೆ ಫಲಾಹಾರ ಅಂದಂಗೆ ಉಂಡ ಅಂಬಲത്തിനണക്കിൽ?
അമ്പലത്തിൻ്റെ അടുക്ക് തന്നെ കാലത്ത് ചായൻ്റെ ഏർപ്പാടുണ്ട്. എല്ലാവർക്കും ചായൻ്റെ ഏർപ്പാട്. അതിൻ്റെ ഫുഡ് ആ സമയത്ത് എന്ത് കാണുന്നു അതാക്കും.
ಓಕೆ ಓಕೆ, അപ്പോൾ നല്ല ആശംസകൾ. ಮುಂದುವರಿಯ. ಅವರು ಹೇಳಿರುವಂಥ ದೊಡ್ಡ ಒಂದು 3000ರಿಂದ 4000 ಜನಗಳನ್ನು ಹಿಡಿಯಿಸುವಂಥ ಒಂದು ಏಕಕಾಲದಲ್ಲಿ ಅನ್ನದಾನ ಸೇವೆ ಮಾಡುವಂಥ ಜಾಗ ಇದ್ವಿ. ಪೆರ್ನೆ ಕ್ಷೇತ್ರದ ಕಳಿಯಾಟ ಮಹೋತ್ಸವದಲ್ಲಿ ಯುವ ಜನತೆಯಾಗಿ ನೀವು ಯಾವ ಸಂದೇಶವನ್ನು ಕೊಡಲಿಕ್ಕೆ ಇಷ್ಟಪಡ್ತೀರಿ?
ಬಹುಶಃ ಇದು ಸುದೀರ್ಘವಾದ 20 ವರ್ಷಗಳ ನಂತರ ಈ ಸುಂದರವಾದ ಕ್ಷೇತ್ರದಲ್ಲಿ ನಡೀತಾ ಇರುವಂತಹ ಉತ್ಸವ ನಮಗೆಲ್ಲರಿಗೂ ಕೂಡ ಭಾಗ್ಯ ಅಂತೇಳಿ ತಿಳ್ಕೊಳ್ಬೋದು. ಇದು ಈ ಜನ್ಮದಲ್ಲಿ ಇನ್ನೂ ಅವಕಾಶಗಳು ಸಿಗ್ತದ ಅಂತ ಹೇಳೋದು ಪ್ರಶ್ನಾರ್ಥಕ. ಹಾಗಿರುವಾಗ ಸಿಕ್ಕಿದ ಅವಕಾಶವನ್ನು ತಾಯಿಯ ಸೇವೆ ಎನ್ನುವ ಹಾಗೆ ನಾವೆಲ್ಲರೂ ಕೂಡ ಭಾವಿಸಿಕೊಂಡು ಚೆನ್ನಾಗಿ ದೇವಿಯ ಆಶೀರ್ವಾದಕ್ಕಾಗಿ ನಮ್ಮಿಂದ ಆಗುವ ಶ್ರಮದಾನವನ್ನು ಇಲ್ಲಿ ಒಂದಷ್ಟು ಸಮಯಗಳನ್ನು ನಡೆಸಿಕೊಂಡು ಹೋಗುವಂಥದ್ದು.
ಓಕೆ, ನಿಮ್ಮ ಅನುಭವ ಏನಾದರೂ ಇದೆ? ಕಳಿಯಾಟ ಮಹೋತ್ಸವ ಮೊದಲನೇ ಏನಾದರೂ ನೋಡಿದ್ದು ಅಥವಾ ಏನಾದರೂ ಅನುಭವ ಏನಾದರೂ ಇದೆ ನಿಮಗೆ?
ಇದೆ. ಚಿಕ್ಕದಿರುವಾಗ ತಂದೆ ನನ್ನನ್ನು ಹೆಗಲಲ್ಲಿ ಎತ್ತಿಕೊಂಡದ್ದು ಒಂದು ಉತ್ಸವದ ನೆನಪುಗಳಿದೆ. ಸೊ ಅದು ಒಂದು ಚಿಕ್ಕ ನೆನಪುಗಳು ಮಾತ್ರ ಇರೋದು. ಅನಂತಪುರಕ್ಕೆ ನಡೆದುಕೊಂಡು ಹೋಗಿರುವಂಥ ನೆನಪುಗಳು. ಮತ್ತು ಇಲ್ಲಿ ಆ ಸಮಯದಲ್ಲಿ ಎಲ್ಲವೂ ಕೂಡ ಮಲಯಾಳಂನಲ್ಲಿ ಹೇಳೋದಾದರೆ ತಟ್ಟಿಯ ಚಪ್ಪರವನ್ನು ಹಾಕಿರುವಂಥ ನೆನಪುಗಳು ಇದೆ. ಆದರೆ ಈಗ ಏನಾಗಿದೆ ಅಂದರೆ ಎಲ್ಲವೂ ಕೂಡ ಆಧುನಿಕವಾಗಿ ಶೀಟ್ಗಳಿಂದ ನೋಡ್ತಾ ಇದ್ದೇವೆ. ಅದಕ್ಕೂ ಇದಕ್ಕೂ ವ್ಯತ್ಯಾಸಗಳು ಬಹಳಷ್ಟು ಇದೆ. ಆದರೆ ಖುಷಿ ಇದೆ, ಎರಡನೇ ಉತ್ಸವ ನೋಡ್ತಾ ಇರೋದು ಖುಷಿ ಇದೆ.
ಅದರ ಜೊತೆಗೆ ನೀವೀಗ ಶ್ರಮದಾನದಲ್ಲಿ ಕೂಡ ಭಾಗಿಯಾಗ್ತಿದ್ದೀರಿ, ಏನು ಅನಿಸ್ತದೆ ಈಗ?
ಶ್ರಮದಾನದಲ್ಲಿ ನಂದೊಂದು ಚಿಕ್ಕ ಅಳಿಲು ಸೇವೆಗಿಂತಲೂ ಚಿಕ್ಕದೇನಾದರೂ ಹೇಳೋದಿದ್ರೆ ಅದೊಂದು. ಅದಕ್ಕಿಂತ ಎಷ್ಟೋ ಜನ ಶ್ರಮಪಟ್ಟವರಿದ್ದಾರೆ. ಹಿರಿಯರಾದ ಎಷ್ಟೋ ಮಾರ್ಗದರ್ಶನಗಳ ಮೂಲಕ ಇವತ್ತು ಸುಂದರವಾದ ವಾತಾವರಣ ನಿರ್ಮಾಣವಾಗಿದೆ. ಅದಕ್ಕೆ ನಮಗೆಲ್ಲರಿಗೂ ಕೂಡ ಖುಷಿ ಇದೆ. ಇನ್ನಷ್ಟು ಸುಂದರವಾಗಿ ನಾಳೆ ದಿವಸ ಕಾಣ್ತದೆ ಅಂತ ಹೇಳುವಂಥ ಒಂದು ನಂಬಿಕೆ ನಮಗಿದೆ.
ಓಕೆ, ಧನ್ಯವಾದಗಳು.
Thank you.
2024 ಮಾರ್ಚ್ 1ರಿಂದ 7ರವರೆಗೆ ಬಹು ವಿಜೃಂಭಣೆಯಿಂದ ನಡೆಯಲಿಕ್ಕಿರುವಂತಹ ಈ ಒಂದು ಕಳಿಯಾಟ ಮಹೋತ್ಸವ. ಈ ಹಿಂದೆ ಸಾಧಾರಣ 12 ವರ್ಷಕ್ಕೊಮ್ಮೆ ಕಳಿಯಾಟ ನಡೆಯುವುದು ವಾಡಿಕೆ. ಆದರೆ ಇದೊಂದು 20 ವರ್ಷ ಆಯಿತು ನಮಗೆ ಕಳಿಯಾಟ ಬರಬೇಕಾದ್ರೆ. ಈ 20ನೇ ವರ್ಷದಲ್ಲಿ ಇದೊಂದು ನಾವು ಬಹು ನಿರೀಕ್ಷೆಯಿಂದ ಕಾಯ್ತಾ ಇರುವಂಥ ಒಂದು ಘಟ್ಟ. ಇವತ್ತೇನು ಶ್ರಮದಾನ ನಡೀತಾ ಇದೆ, ನೀವು ನೋಡ್ಬೋದು. ಎಲ್ಲ ಕಡೆಯಲ್ಲೂ ಕೂಡ ಎಲ್ಲ ವ್ಯವಸ್ಥಿತವಾಗಿ ಎಲ್ಲ ಸಮುದಾಯದವರು ಸೇರಿಕೊಂಡು ನಾವು ಇಲ್ಲಿ ಶ್ರಮದಾನ ಮಾಡ್ತಾ ಇದ್ದೇವೆ. ಈಗ ಇನ್ನೇನು ಕೆಲವೇ ದಿನಗಳಲ್ಲಿ ನಾವು ಕಳಿಯಾಟವನ್ನು ಎದುರು ನೋಡಲಿಕ್ಕಿದ್ದೇವೆ.
ಆ ಒಂದು ನಮ್ಮ ಅಮ್ಮನವರನ್ನು ನಾವು ಕಣ್ತುಂಬಿಕೊಳ್ಳುವಂಥ ಒಂದು ಕ್ಷಣ ಹತ್ತಿರ ಬರಲಿಕ್ಕಿದೆ. ಇದು ನಮ್ಮ ಸಮುದಾಯದವರಿಗೊಂದು, ಅದೇ ರೀತಿ ನಮಗೆ ಸಾಧ್ಯ ಆದಷ್ಟು ಮಟ್ಟಿಗೆ ಬೇರೆ ಸಮುದಾಯಕ್ಕೂ ಕೂಡ ಇದನ್ನೊಂದು ಪರಿಚಯಿಸುವುದು ನಮ್ಮೊಂದು ಪರಿಚಯಿಸಬೇಕು ನಾವೆಲ್ಲರೂ ಸಾಧ್ಯ ಆದಷ್ಟು ಮಟ್ಟಿಗೆ. ಯಾಕೆಂತಂದರೆ ಇವತ್ತಿನ ಈ ಸಮಾಜ ಹೇಗಿದೆ ಅಂತಂದರೆ ಎಲ್ಲವೂ ಕೂಡ ದುಂದು ವೆಚ್ಚದ ರೀತಿಯಲ್ಲಿ ಯಾವುದೇ ಒಂದು ಮದುವೆ ನಡೆಸಬೇಕಿದ್ರೂ ಕೂಡ ಒಂದು ಅಷ್ಟೇ ಖರ್ಚಿದೆ. ಆದರೆ ನಮ್ಮ ಸಮುದಾಯದಲ್ಲಿ ಮದುವೆ ಕೂಡ ನಾವು ನೋಡ್ಬೋದು, ತುಂಬ ಕಡಿಮೆ ವೆಚ್ಚದಲ್ಲಿ ಒಂದು ಸಾಮೂಹಿಕ ವಿವಾಹ ವ್ಯವಸ್ಥೆ ಇರ್ಬೋದು, ಅಥವಾ ಈ ಕ್ಷೇತ್ರದಲ್ಲಿ ನಡೆಯುವಂಥ ಒಂದು ಸೇವೆ, ನಮ್ಮ ಈ ಕ್ಷೇತ್ರಕ್ಕೆ ಕೊಡೋ ಸೇವೆ ಏನು ಅಂತಂದರೆ ಇದು ಸುತ್ತು ಬೆಳಕು ಸೇವೆ. ಅದು 10 ರೂಪಾಯಿ ಕೊಟ್ಟರೆ ಆ ಒಂದು ಸೇವೆ ನಡೀತದೆ. ಅದು ಕೂಡ ಒಂದು ಪ್ರತಿಯೊಬ್ಬರಿಗೂ ಕೂಡ ಒಂದು ಏನಂತಂದರೆ ಇಷ್ಟೊಂದು ಕಡಿಮೆ ಖರ್ಚಿನಲ್ಲಿ ಇದೆಲ್ಲ ಆಗ್ತಾ ಇದ್ದರೆ, ನಾವು ಬೇರೆಲ್ಲ ಸೊಸೈಟಿಯಲ್ಲಿ ನೋಡಿದರೆ ಪ್ರತಿಯೊಂದಕ್ಕೂ ಕೂಡ ದುಡ್ಡು ಜಾಸ್ತಿ. ಆದರೆ ಇಲ್ಲಿ ನಾವು ಕಂಪೇರ್ ಮಾಡಿದರೆ ಪ್ರತಿಯೊಂದಕ್ಕೂ ಕೂಡ ಒಂದು ಬಡವ ಬಲ್ಲಿದ ಅಂತ ಹೇಳುವಂತಹ ಯಾವುದೇ ಭೇದ ಭಾವ ಇಲ್ಲದೆ ನಾವೆಲ್ಲರೂ ಕೂಡ ಇಲ್ಲಿ ಒಟ್ಟು ಸೇರಿ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿಯೂ ಕೂಡ ನಾವೆಲ್ಲರೂ ಕೂಡ ಒಟ್ಟು ಸೇರಿ ನಡೆಯುವ, ಅದು ಪಾರಂಪರಿಕವಾಗಿ ಬಂದಂತಹ ಒಂದು ವ್ಯವಸ್ಥೆ. ಅದು ಹಾಗೆ ಮುಂದುವರಿತಾ ಇದೆ.
ಓಕೆ, ನೀವು ಈಗ ಎಷ್ಟು ಕಳಿಯಾಟಗಳನ್ನು ನೋಡಿದ್ದೀರಿ ಮತ್ತು ನಿಮಗೆ ಒಂದು ಈ ಪೆರ್ನೆ ಕ್ಷೇತ್ರದ ಒಂದು ಶ್ರೀ ಮುಚ್ಚಿಲೋಡು ಭಗವತಿಯ ಒಂದು ಅಮ್ಮನ ಒಂದು ಅನುಭವದ ಮಾತಾಡ್ಬೋದಾ?
ಆ ಹಿಂದಿನ ಕಳಿಯಾಟದ ಸಮಯದಲ್ಲಿ ನಾವೆಲ್ಲ ಸ್ಕೂಲ್ ಡೇಸಲ್ಲಿ ಇದ್ದಂಥ ಸಮಯ, ಅದೇ ರೀತಿಯಲ್ಲಿ 2004ರಲ್ಲಿ ಆಗ ಅಷ್ಟೇನು ಅನುಭವ ಇರಲಿಲ್ಲ. ಬಟ್ ಈಗ ಒಂದು ನಮಗೆ ಒಂದು ನಾವೆಲ್ಲ ಒಂದು ಯುವಜನತೆ ಆದ ಕಾರಣ ಒಂದಷ್ಟು ಶ್ರಮದಾನ ಇರ್ಬೋದು, ಇದೆಲ್ಲ ಸಹ ಅದು ಆ ರೀತಿ ಆಗಬೇಕು, ಈ ರೀತಿ ಆಗಬೇಕು ಅಂತ ಆ ಒಂದು ಮನಸ್ಸಲ್ಲಿ ನಮಗೆ ಹೀಗೆ ಇರ್ತದೆ. ನಮಗಿಂತ ಅನುಭವಸ್ಥರಿದ್ದಾರೆ ಇಲ್ಲಿ.
കളിയാട്ടത്തിന്റെ സംഗതി പറഞ്ഞെങ്കിൽ 20 വർഷത്തിന് പിന്നെ ഈ കളിയാട്ടം നടക്കുന്നത്. അപ്പോൾ നമുക്കെല്ലാം ഒരു നോക്കുന്ന ഒരു ഭാഗ്യമായിട്ട് കാണുന്നു.
ഒരു നിങ്ങൾ ഇപ്പോൾ എത്ര കളിയാട്ടത്തിനെ കണ്ടിട്ടുണ്ട്?
ഞാൻ ഫസ്റ്റ് 2004-ന്റെ കളിയാട്ടം കണ്ടിട്ടുണ്ട്. അതിന്റെ മുന്നത്തെ ഓർമ്മ വരുന്നില്ല.
അനന്തപുരാധീശ പതുമനാഭന്റെ അരികത്ത് നിലകൊണ്ട് ശോഭിക്കുന്നു. അനന്തപുരാധീശ പതുമനാഭന്റെ അരികത്ത് നിലകൊണ്ട് ശോഭിക്കുന്നു. ദയാവനായ നിന്റെ പാദത്തിൽ തലവെച്ചു ദയാവനായ നിന്റെ പാദത്തിൽ തലവെച്ചു ശരണാഗമിച്ചവരെ രക്ഷിക്കുന്നു. അമ്മേ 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 ശ്രീ തമ്പുരാട്ടി.
ಇವತ್ತಿನ ಈ ಶುಭ ದಿನದಂದು ಶ್ರೀ ಅಮ್ಮನವರ ಕ್ಷೇತ್ರದಲ್ಲಿ ನಾವೊಂದು 2000ಕ್ಕೂ ಹೆಚ್ಚು ಜನ ಶ್ರಮದಾನ ಮಾಡಲಿಕ್ಕೆ ಬಂದಿರುತ್ತೇವೆ. ನಿಜವಾಗಿ ಹೇಳಬೇಕಾದ್ರೆ ಇದೊಂದು ನಮ್ಮ ಸೌಭಾಗ್ಯ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಮ್ಮ ಕುಲದೇವತೆಯಾದಂಥ ಪೆರ್ಣೆ ಶ್ರೀ ಮುಚ್ಚಿಲೋಟು ಭಗವತಿ ಅಮ್ಮನವರ ಈ ಪುಣ್ಯ ಸ್ಥಳದಲ್ಲಿ ಕೆಲಸ ಮಾಡುವುದೇ ಒಂದು ನಮ್ಮ ಯೋಗ. ಹಾಗೆಯೇ ಅದು ನಮ್ಮ ಸೌಭಾಗ್ಯ ಅಂತ ನಾವು ಹೇಳ್ಬೋದು.
ಈಗ ನಿಮ್ಮ ಅನುಭವದಲ್ಲಿ ಎಷ್ಟು ಕಳಿಯಾಟಗಳನ್ನು ನೋಡಿದ್ದೀರಿ?
ನಾವು ತಿಳ್ಕೊಂಡ ಹಾಗೆ ಕಳೆದ 20 ವರ್ಷಗಳ ಹಿಂದೆ ಇಲ್ಲಿ ಕಳಿಯಾಟ ನಡೆದಿತ್ತು. ಆಗ ನನಗೆ ನಿಜವಾಗಿ ಹೇಳಬೇಕಾದ್ರೆ ಒಂದು 30 ವರ್ಷ ಆಗಿರ್ಬೋದು. ಈ ಒಂದು ಸೌಭಾಗ್ಯ ನಮಗೆ ಸಿಕ್ಕಿದನ್ನುವುದು ನಾವು ಜೀವನದಲ್ಲಿ ಪಡೆಯುವಂಥ ದೊಡ್ಡ ಒಂದು ಸಂತೋಷದ ವಿಚಾರ. ಮಾರ್ಚ್ 1ರಿಂದ ಪ್ರಾರಂಭವಾದಂತಹ ಈ ಕಳಿಯಾಟ ಮಹೋತ್ಸವ ಮಾರ್ಚ್ 7ರ ತನಕ ವಿಜೃಂಭಣೆಯಿಂದ ನಡೀಲಿಕ್ಕಿದೆ. ಈಗ ನಿಜವಾಗಿ ನೋಡಬೇಕಾದ್ರೆ ಇದರ ಕೆಲಸ ಕಾರ್ಯಗಳು ಕೆಲವೇ ತಿಂಗಳುಗಳ ಹಿಂದೆ ಪ್ರಾರಂಭವಾಗಿದೆ. ಆದರೆ ಇವತ್ತು ಅದ್ಧೂರಿಯಾಗಿ ಬೇರೆ ಬೇರೆ ರೀತಿಯ ಶ್ರಮದಾನ ಸೇವೆಯನ್ನು ಭಕ್ತಾರ್ಥಿಗಳು ನಡೆಸಿಕೊಡ್ತಾ ಇದ್ದಾರೆ.
ವಾಣಿಯ ಸಮುದಾಯರು ಅತ್ಯಂತ ಶುಚಿತ್ವವನ್ನು ಕಾಪಾಡ್ತಾರೆ ಮತ್ತು ಸೈಲೆನ್ಸ್ ಅನ್ನೋದು ವಾಣಿಯ ಸಮುದಾಯದಲ್ಲಿ ಕಾಣ್ತದೆ ಎಲ್ಲಿ ನೋಡಿದ್ರು. ಇದ್ರ ಬಗ್ಗೆ ಸ್ವಲ್ಪ ಮಾತಾಡ್ಬೋದಾ?
ನಮ್ಮ ಸಮುದಾಯದಲ್ಲಿ ಹೇಗಿದೆ ಅಂದರೆ, ನಮ್ಮ ಕ್ಷೇತ್ರದ ಯಾವುದೇ ತೀರ್ಮಾನಗಳಿಗೆ ಮತ್ತು ಅಲ್ಲಿಯ ನಿಯಮಗಳಿಗೆ ವಿರುದ್ಧವಾಗಿ ಆಗದೆ ನಡ್ಕೊಳ್ಳೋದು ನಮ್ಮ ಸಂಪ್ರದಾಯ. ಅದರಲ್ಲೂ ವಿಶೇಷವಾಗಿ ಈ ನಮ್ಮ ಪೆರ್ಣೆ ಶ್ರೀ ಮುಚ್ಚಿಲೋಟು ಅಮ್ಮನವರು ಈ ನೆಲೆಸಿದಂಥ ಕ್ಷೇತ್ರ ಕೂಡ ಶಾಂತಿ ಸೌಹಾರ್ದತೆಗೆ ಮತ್ತು ಸ್ವಚ್ಛತೆಗೆ ಹೆಸರಾದದ್ದು. ಹಾಗಿರುವಾಗ ಆ ಒಂದು ಸಂಪ್ರದಾಯವನ್ನು ಉಳಿಸಿಕೊಂಡು ಬರೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಆದ್ದರಿಂದ ನಾವಿಲ್ಲಿ ಶುಚಿತ್ವಕ್ಕೆ ಮತ್ತು ಶಾಂತಿ ಸೌಹಾರ್ದತೆಗೆ ಮತ್ತು ಇಲ್ಲಿ ನೀವು ಹೇಳಿದ ಹಾಗೆ ಸೈಲೆನ್ಸಿಗೆ ತುಂಬ ನಾವು ಆದ್ಯತೆ ಕೊಡ್ತಾ ಇದ್ದೇವೆ. ಈ ಒಂದು ಕಳಿಯಾಟ ಮಹೋತ್ಸವದಲ್ಲಿ ನಮ್ಮ ಸಮುದಾಯದವರು ಮಾತ್ರವಲ್ಲ, ಪೆರ್ಣೆ ಶ್ರೀ ಮುಚ್ಚಿಲೋಟು ಅಮ್ಮನವರ ಈ ಪುಣ್ಯ ಕ್ಷೇತ್ರದಲ್ಲಿ ನಡೆಯುವಂತಹ ಕಳಿಯಾಟ ಮಹೋತ್ಸವದಲ್ಲಿ ಎಲ್ಲ ಭಕ್ತ ಮಹಾಶಯರು, ಅಲ್ಲಿ ನಮಗೆ ಜಾತಿ ಭೇದ ಇಲ್ಲದೆ ನಾವಿಲ್ಲಿ ಭಾಗವಹಿಸುವಂಥ ಅವಕಾಶ ಇದೆ. ಮತ್ತು ನಾವು ಕೂಡ ಹಾಗೆ ನಮ್ಮ ಕುಲ ದೇವತೆಯ ಈ ಪುಣ್ಯ ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತಾದಿಗಳು ಅವರು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅನ್ನ ಆಹಾರಗಳನ್ನು ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾಗಿ ಪ್ರಸಾದವನ್ನು ಸ್ವೀಕರಿಸಿ ತಾವು ಪ್ರಸಾದವನ್ನು ಇಲ್ಲಿ ಸ್ವೀಕರಿಸುವುದ್ರ ಜೊತೆಗೆ ಇಲ್ಲಿಯ ಪ್ರಸಾದವನ್ನು ತಮ್ಮ ತಮ್ಮ ಮನೆಗೆ ತೆಗೆದುಕೊಂಡು ಹೋಗುವುದರ ಜೊತೆಗೆ ಅವರವರ ಮನೆಯಲ್ಲಿರುವಂತಹ ಯಾವುದೇ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ಎಲ್ಲವೂ ಕೂಡ ಒಳ್ಳೆಯದಾಗುವಾಗೆ ಆ ಭಗವತಿ ಅಮ್ಮನವರು ಅವರಿಗೆಲ್ಲರಿಗೂ ಆಶೀರ್ವಾದ ನೀಡಲಿ ಅಂತ ನಾವು ಬೇಡ್ತಾ ಇದ್ದೇವೆ.
ಧನ್ಯವಾದಗಳು ಸರ್.
ನಿ ಸ ಸ ನಿ ಸ ಸ ನಿ ಸ ಪ ನಿ ನಿ ಪ ನಿ ನಿ ಪ ಮ ಸ ನಿ ಪ ಮ ರಿ ಮ ಪ ನಿ ಸ ನಿ ಸ ರಿ ಸ.